Hi friends, welcome back to Chethana R vlogs.
ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು, ಕರ್ಕೊಂಡು ಹೋಗ್ತಿದ್ದೀರು ತಾತ. ಅಯ್ಯ ಶಿವನೇ, ಅಯ್ಯ ಶಿವನೇ, ಇರಪ್ಪ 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 ಇರಪ್ಪ, ಒಂದು ನಿಮಿಷ ಇರಪ್ಪ. ಅಯ್ಯಪ್ಪ ಅಯ್ಯಪ್ಪ, ಇರೋ ಒಂದ್ ನಿಮಿಷ ಇರೋ, ನಿಧಾನ ಮಾಡ ನಿಧಾನ ಮಾಡ. ಬಾ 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 ಬಾ, ಅಲ್ಲ ಅಲ್ಲ ಕುಂಡಿಸ್ಬಿಡ್ತೀನಿ ಬಲ್ಲ. ಗೋವಿಂದ, ಇದು ಬೀಳಲ್ವೇ ಇದು ಬಾಕ್ಸು? ಬಾ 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 ಅಬಾ ಬಾ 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 ಅಬಾ ಬಾ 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 ಬಾ. ಟಾಟಾ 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 ಟಾಟಾ. ಮತ್ತೆ ಮುಖ ಕಾಂಗ್ರೆ ಮರಿ ಹಂಗೆ ಅವಶ್ಕೊಂಡು ತಾತನ ಹತ್ರ ಕುಂತೈತೆ. ತಾತನ ಹತ್ರ ತಾತನ ಹತ್ರ ಕುಗ್ಗಂಡೈತೆ ಹಂಗೆ. ಕಾ ಮರಿ ಕಾಂಗ್ರೆ ಮರಿ ಕಾಂಗ್ರೆ ಮರಿ ಕುಂತೈತೆ. ಆನಂದ್ ಸೂರ್ಯ ಬೆಳ್ಳಿಕ್ಕೆಂಡು ಚಳಿ ಆಗ್ತಾ ಐತೆ, ಮಳೆ ಬರ್ತಾ ಐತೆ, ಹಂಗೆ ಕುಂತೈತೆ ತಾತನ ತಗೆ. ಕಾ ಆನಂದ್ ಸೂರ್ಯ ಆನಂದ್ ಸೂರ್ಯ. ಇವತ್ತು ಬೆಳಗ್ಗೆನೇ ಮಸಾಲೆ ದೋಸೆ, ರುಬ್ಬಿದ ದೋಸೆ ಮತ್ತು ಆಲೂಗಡ್ಡೆ ಸಾಗು. ಆಲೂಗಡ್ಡೆ ಎಲ್ಲ ತೊಳೆದು ಬೇಯಿಸಿ ಆಲೂಗಡ್ಡೆ ಸಾಗು ಮಾಡಿದ್ದೀವಿ. ಆಲೂಗಡ್ಡೆ ಎಲ್ಲ ಬೇಯಿಸ್ಬಿಟ್ಟು ತೊಳೆದು ಆಲೂಗಡ್ಡೆ ಎಲ್ಲ ಬೇಯಿಸಿ ಸಣ್ಣಗೆ ಈ ರೀತಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ಆಲೂಗಡ್ಡೆನೇ. ಸರಿ, ಈಗ ಇದನ್ನು ಒಗ್ಗರಣೆ ಹಾಕೋದಕ್ಕೆ ಒಂಚೂರು ಈರುಳ್ಳಿ ಟೊಮೊಟೊ ಎಲ್ಲ ರುಬ್ಬಿಟ್ಕೊಂಡಿದ್ದೀವಿ. ಒಂದು ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಏಲಕ್ಕಿ, ಒಂದು ಸ್ವಲ್ಪ ಧನಿಯಾದ ಪುಡಿ ಎಲ್ಲ ರುಬ್ಬಿ ಇಟ್ಕೊಂಡಿದ್ದೀವಿ ಸಾಗು ಮಾಡೋದಕ್ಕೆ. ಮತ್ತು ಇಲ್ಲಿ ದೋಸೆ ಸಂಪಣ ಎಲ್ಲ ರಾತ್ರಿಯೇ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸರಿ, ಇವತ್ತು ಬೆಳಗಿನ ತಿಂಡಿ ಭಾನುವಾರ ಸ್ಪೆಷಲ್ ತಿಂಡಿ ತರಕಾರಿ ಸಾಗು, ಆಲೂಗಡ್ಡೆ ಸಾಗು ಮತ್ತು ಸಂಪಣ ದೋಸೆ. ದೋಸೆ ರುಬ್ಬಿಟ್ಕೊಂಡಿದ್ದೀವಿ, ದೋಸೆ ಹಾಕ್ತೀವಿ. ಈಗ ಇಟ್ಟಿದ್ದೀನಿ ಸ ಎಣ್ಣೆ ಇಟ್ಟಿದ್ದೀನಿ, ಮತ್ತು ಸಾಸಿವೆ ಹಾಕಿದ್ದೀನಿ.
ಎಣ್ಣೆ ಇಟ್ಟಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಎಲ್ಲ ಸಿಡಿತಾ ಇದೆ ಚಟಪಟ ಅಂತ. ಪಪ್ಪಾಯ ಹಣ್ಣು ಮೂವತ್ತು ರೂಪಾಯಿ ಕೆ ಜಿ. ಸರಿ, ಮೂರು ಕೆ ಜಿ ಮೂರು ಕೆ ಜಿಗೆ ತೊಂಬತ್ತು ರೂಪಾಯಿ ಹೇಳಿದರು. ಎಪ್ಪತ್ತು ರೂಪಾಯಿ ಕೊಟ್ಟು ಎರಡು ಕೆ ಜಿ ತೊಗೊಂಡಿದ್ದೀವಿ. ಎರಡು ಕೆ ಜಿ. ಆಲೂಗಡ್ಡೆ ಸಾಗು ಮಾಡೋದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿದ್ದೀನಿ. ಮತ್ತು ಟೊಮೊಟೊ, ಈರುಳ್ಳಿ ಎಲ್ಲ ಫ್ರೈ ಹುರಿತಾ ಇದ್ದೀವಿ, ಫ್ರೈ ಮಾಡ್ತಾ ಇದ್ದೀವಿ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಆಲೂಗಡ್ಡೆ ಹಾಕ್ಬಿಟ್ಟು ಮತ್ತು ಇದು ಮಸಾಲೆ ರುಬ್ಕೊಂಡಿರೋದು ಹಾಕಿ ತ ಸಾಗು ತಯಾರು ಮಾಡ್ತೀವಿ. ಮಳೆ ಬರ್ತಾ ಐತೆ. ಚಳಿಗಾಲಕ್ಕೆ ಬಿಸಿ ಬಿಸಿ ದೋಸೆ, ತರಕಾರಿ ಸಾಗು ಚೆನ್ನಾಗಿರುತ್ತೆ. ದೋಸೆ ಹಾಕಿದ್ದೀವಿ. ಮತ್ತು ತರಕಾರಿ ಸಾಗು ತರಕಾರಿ ಸಾಗು ರೆಡಿಯಾಗಿದೆ. ಆಲೂಗಡ್ಡೆ ಸಾಗು ಆಲೂಗಡ್ಡೆ ಸಾಗು ರೆಡಿಯಾಗೈತೆ. ದೋಸೆಗೆ ಚೆನ್ನಾಗಿರುತ್ತೆ ಆಲೂಗಡ್ಡೆ ಸಾಗು. ಪೂರಿ, ದೋಸೆ, ರೊಟ್ಟಿ, ಚಪಾತಿ ಎಲ್ಲ ಎಲ್ಲದಕ್ಕೂ ಚೆನ್ನಾಗಿರ್ತೈತೆ. ಸರಿ, ಸಾಗು ಮಾಡಿದ್ದೀವಿ, ಆಲೂಗಡ್ಡೆ ಸಾಗು.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.